ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ಈಗ ನೀವು ನೋಡ್ತಿದ್ದೀರಲ್ಲ ಈ ವಿಡಿಯೋದಲ್ಲಿ, ಇಲ್ಲಿ ಕುಡ್ಲ ರ್ಯಾಂಪೇಜ್ ಒಬ್ಬ ಪತ್ರಕರ್ತಿದಾರಲ್ಲ, ಅವ್ರನ್ನ ಆತ ಅಲ್ಲಿ ಸ್ಥಳೀಯ ಆಟೋ ಡ್ರೈವರ್ ಅಂದರೆ ಧರ್ಮಸ್ಥಳದಲ್ಲಿ ನಡೆದಿರುವಂಥ ಘಟನೆ ಇದು. ಅವನು ನೇರವಾಗಿ ಬಂದು ಅಲ್ಲಿ ಹೇಳ್ತಾನೆ ಏನಂತ ಅಂತಂದರೆ, ಏನಿವಾಗ ಅಲ್ಲಿ ಮುಂದ್ಗಡೆ ಕಾಣ್ತಾ ಗುಡ್ಡದಲ್ಲಿ ಒಂದು 100 ಹೆಣ ಇದ್ದಾವೆ, ಹೂಣಿದ್ದಾರೆ, ಏನಿವಾಗ ಅಂತ ಹೇಳಿ ಬಂದು ಮೇಲಿಂದ ಮೇಲೆ ಪ್ರಶ್ನೆಗಳು ಮಾಡ್ತಾ ಹೋಗ್ತಾನೆ. ಅಂದರೆ ಅಲ್ಲಿ ಪತ್ರಕರ್ತರಿಗೆ ಇವನೇ ಬಂದು ಧಮಕಿ ಹಾಕೋ ರೀತಿಲಿ, ಎದುರಿಸೋ ರೀತಿಲಿ ಮಾತಾಡ್ಸೋಂಥ ಪ್ರಯತ್ನ ಪಡ್ತಾನೆ. ಅದಾದ ನಂತರ ಅಲ್ಲಿ ಪೊಲೀಸರು ಇದ್ದವರೆಲ್ಲ ಆತನ ಆ ಕಡೆ ಎಳ್ಕೊಂಡು ಹೋಗ್ತಾರೆ ಮತ್ತು ಇವ್ರು ಈ ಕಡೆ ಬರ್ತಾರೆ. ಅವ್ರು ಅಲ್ಲೇ ಹೇಳ್ತಾರೆ, ಈ ಕೂಡಲೇ SIT ಅವರು ಇವನ ವಶಕ್ಕೆ ಪಡೆದುಕೊಳ್ಳಿ, ಇವನು ಎಲ್ಲ ವಿಚಾರ ಗೊತ್ತಿದೆಯಂತೆ, ಇವನು 100 ಹಣ ಇಲ್ಲಿ ನೋಡಿದಾನಂತೆ, ಇವನನ್ನು ಮೊದಲು ವಿಟ್ನೆಸ್ ಆಗಿ ಮಾಡಿ, ಇವನನ್ನು ಮೊದಲು ತನಿಖೆಗೆ ಒಳಪಡಿಸಿ ಅಂತ ಅವ್ರಿಗೆ ಹೇಳ್ತಾರೆ. ಸದ್ಯ ಇಲ್ಲಿ ಮಾತಾಡ್ತಿದ್ದಾರೆ, ಈಗ ಅವನು ಪೊಲೀಸರ ಅತಿಥಿಯಾಗಿದ್ದಾನೆ, ಈಗ ಅದು ಅವನ ಬಗ್ಗೆ ಅವನ ಹತ್ರ ಕೂಡ ತನಿಖೆ ಮಾಡ್ತಿದ್ದಾರೆ ಅಂತ ಈ ವಿಚಾರ ಈಗ ಸದ್ಯಕ್ಕೆ ಈಗ ಬರ್ತಾರಂಥದ್ದು. ಅದೆಷ್ಟು ನಿಜ ಏನು ಅಂತ ಇನ್ನು ಮುಂದಿನ ದಿನಗಳು ಗೊತ್ತಾಗುತ್ತೆ. ಬಟ್ ಇವನಂತೂ ನೇರವಾಗಿ ಅಲ್ಲಿ ಬೆದರಿಕೆ ಹಾಕಿದ್ದಂತೂ ನೀವು ಕುಡ್ಲ ರ್ಯಾಂಪೇಜ್ ಯೂಟ್ಯೂಬ್ ಚಾನಲ್ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ನೇರವಾಗಿ ಇವರಿಗೆ ಕುಡ್ಲ ರ್ಯಾಂಪೇಜ್ ಎಡಿಟರಿಗೆ ನೇರವಾದ ಬೆದರಿಕೆ ಕೂಡ ಈತ ಒಡ್ಡಿದ್ದಾನೆ. ಇದೊಂದು ಧರ್ಮಸ್ಥಳ ನಡೀತಾ ಇರೋ ಒಂದು ಘಟನೆಗೆ ಮತ್ತೊಂದು ಸಾಕ್ಷಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಹಾಗೆ ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಆ ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.